ಕೊಟ್ಟೆ ಬೇಕಾದರೆ ಈ ಥರ ರಥಬೀದಿ ಹತ್ರ ಸಿಗ್ತದೆ. ಡೈಲಿ ಫ್ರೆಶ್ ಮಾಡಿ ಕೊಡ್ತಾರೆ ಇವರು. ನಾನು ಇವರ ಹತ್ರನೇ ಹೋಗಿ ತಗೊಳ್ಳೋದು. ತುಲೆ ಅರ್ಜುನ್ ಮತ ಮೂಡೆಗ್ ರೆಡಿ ಮಲ್ತೊಂದುಲ್ಲೆ, ವಾಶ್ ಮಲ್ತು ಕೊರೊಂದುಲ್ಲೆ. ಪಿದಾಯಿಡ್ ಪತೊಂದು ಬತ್ತಿ ಬೊಕ್ಕ ನಮ್ಮ ಅವೇನು ವಾಶ್ ಮಲ್ಪುನ ಎಡ್ಡೆ. ವಾಶ್ ಮಲ್ತದೆ ಯೂಸ್ ಮಲ್ಪೊಡು ದೆಕ್ಕದು.
ಲಾಕ್ ಸ್ಟಿಕ್
ಅರ್ಜುನ್ ನನಗೆ ಶೂಟಿಂಗಿಗೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾನೆ. ಸಂಡೇ ಇದ್ದರೆ ಸ್ವಲ್ಪ ನನ್ನ ಜೊತೆ ಕೆಲಸದಲ್ಲಿ ಒಟ್ಟಿಗೆ ಹೆಲ್ಪ್ ಮಾಡ್ತಾನೆ.
ವೀಡಿಯೋಸ್ ಪರಂದೆಯನ್ನ ಯಾನ್ ಮನೆ ಗುಂಡಾದ ಪಾಡದೆ ಎಲ್ಲಿ ಶಾರ್ಟ್ಸ್ ಪಾಡೊಂದುಲ್ಲೆ ಲಾಕ್ಸ್ ಪೂರ. ಎನ್ನ ಬಾಬು ತುಲಿ ಏತ್ ಹೆಲ್ಪ್ ಮಲ್ಪೆ. ಇತ್ತ ಪೊಂಜೋಕುಲೆಗೆ ಕೆಲಸ ಆಪುಜಿಗೆ ಮಲ್ಪರೆಗೆ. ಎಂಕಲ ಒಂಜಿ ಬಾಬು ಏತ್ ಹೆಲ್ಪ್ ಮಲ್ಪುಂಡು. ಎನ್ನ ಮೂಡೆದ ಪೂರ ದೆಕ್ಕದಿ ನೋಡಿ ಬೆಲ್ಲ. ಹ್ಮ್.
ಇಟ್ಟು ಒಂದು ಸರಿ ಆಗ್ತದ, ಒಂದು ಹಾಳಾಗ್ತದೆ.
ಹ್ಮ್ ಹಾಳಾಂಡಿ.
ಉಂಡು.
ಅವು ಚೂರು ಸ್ಟಿಕ್ ಉಂಡದ ಆಯ್ತಾ, ಸ್ಟಿಕ್ ಲೂಸ್ ಆತಂಡು. ಚೂರು ಸಮ ಮಲ್ತದ ಯಾನ್ ಮಲ್ಪೆ ಆಯ್ತಾ. ಸ್ಟಿಕ್ ಉಂಡು ಏನಡ.
ನಾನ್ ಕೊಟ್ಟೆ.
Thank you Babu.
ನಾನ್ ಕೊಟ್ಟೆ.
ಆ ವಾವ್, ಬೇಲಿಕ್ಕೆ ಇಡ್ತೇನೆ. ಅರ್ಜುನ್ ಹೇಳಿದೆ ಎಲ್ಲ ಸರಿ ಆಯ್ತಲ್ಲ ಅಂತ ಕೇಳಿದ ನನ್ನ ಹತ್ರ ಪಾಪ. ಹಾಗೆ ಸರಿ ಆಗಿದೆ, ಆಗ್ಲಿಲ್ಲಾದ್ರೂ ನಾನು ಸರಿ ಮಾಡ್ತೇನೆ ಅಂತ ಹೇಳಿದೆ. ಈಗ ಅದು ಇಡ್ತಾ ಇದ್ದೇನೆ. ಸ್ಟಿಕ್ ಉಂಟು ನನ್ನ ಹತ್ರ, ನಾನು ಇದು ಹೊರಗಡೆಯಿಂದ ತರ್ತೇನೆ. ಆ, ಮೂಡೆಯನ್ನು ಅದರೊಳಗೆ ಹಾಕೋದು. ಇದು ಹಿಟ್ಟನ್ನು ಮತ್ತೆ ಹಾಕೋದು ನಾವು. ಫಸ್ಟಿಗೆ ನಾನೆಲ್ಲ ಹೀಗೆ
ಇವತ್ತು ಸಂಡೇ, ನಂಗೆ ಶಾಲೆ ಇಲ್ಲ.
ಹ್ಮ್, ಶಾಲೆ ಇಲ್ಲಾದ್ರೆ ರಜೆ.
ಹೌದು.
ನಿನ್ನ ಫ್ರೆಂಡ್ ಮನ್ವಿತ್ ಬ ಮನ್ವಿತ್ ಬರ್ತೇನೆ ಹೇಳಿದ್ದಾನೆ, ಎಂತಾಯ್ತು?
ಅವನು ಮ ಅವನು ಮಮ್ಮಿ ಬರೋದು.
ಮಮ್ಮಿ ಇಲ್ವಾ?
ಹ್ಮ್.
ಮಮ್ಮಿ ಬಂದ್ಮೇಲೆ ಬರ್ತಾನಾ?
ಹ್ಮ್.
ಮೂಡೆ ಒಟ್ಟಿಗೆ ತಿಂತೀರಾ? ಆ, ಯಾಕೆ ನಗಾಡೋದು? ಅಲ್ಲಿ ವಿಡಿಯೋ ನೋಡು.
ಎಷ್ಟು ದಿನ ಆಯ್ತು ಇದು ಮಾಯಿಗೆ
ಮಾಡದೆ.
ಪೂರ ಹಾಳಾಗ್ತದೆ.
ಹಾಳಾಗ್ತಾವ. ಇಷ್ಟು ದಿನ ಆಯ್ತು ಮಾಡದೆ ಮೂಡೆ ಅಲ್ಲ.
ಹಾಕಿ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಬೆಂದಾಗಿದೆ ಅದು. ನಾನು ಬೆಂದಾಗಿದೆ ತೋರಿಸಿದ್ದೇನೆ.
ಸ್ವಲ್ಪ ನೆಕ್ಕದ್ರದ್ದು ಬಿಡಬೇಕು ಸ್ವಲ್ಪ, ಯಾಕಂದ್ರೆ ಅದು ಉಬ್ಬಿ ಬರಬೇಕಲ್ಲ.
ನಾನು ಹಾಕಿ ಮುಚ್ಚಿಟ್ಟು ಮುಕ್ಕಾಲು ಗಂಟೆಯಲ್ಲಿ ಮತ್ತೆ ಬೆಂದಾಯ್ತು ಅದು. ನೋಡಿ, ಮುಕ್ಕಾಲು ಗಂಟೆಯಲ್ಲಿ ಬೆಂದಾಗಿದೆ ಅದು.
ಹೀಗೆ ಸ್ವಲ್ಪ ಜಾಸ್ತಿ ಆಯ್ತು ಇಲ್ಲಿ ಇದು.
ಈಗ ನಾನು
ಬರೀ ಮುಕ್ಕಾಲು ಗಂಟೆ ಸಾಕು ಬೇಯಲಿಕ್ಕೆ, ಕೆಲವೊಂದು ಸರ್ತಿ ಅರ್ಧ ಗಂಟೆ.
ಎಲ್ಲ ಈ ಬೌಲಿಗೆ ತೋರಿಸ್ತೇನೆ.
ಇದೊಂದು ಫೋರ್ಟಿ ಮಿನಿಟ್ಸ್ ಸಾಕು ಬೇಯಲಿಕ್ಕೆ. ಇದರಲ್ಲಿ ಕಟ್ಟಿಗೆ ಒಲೆಯಲ್ಲಿ ಆದರೆ ಒಂದು ತರ್ಟಿ ಮಿನಿಟ್ಸಲ್ಲಿ ಬೇಯ್ತದೆ. ಅದು ಲೀಫ್ ಅಲ್ಲ, ಬೇಗ ಬೇಯ್ತದೆ. ಈಗ ಒಂದು ಫಿಶ್ ಕರಿ ರೆಸಿಪಿ ಮಾಡುವ. ಈಗ ಒಂದು ಅಡೆ ಮೀನು ಮುಕ್ಕಾಲು ಕೆ ಜಿ ತಗೊಂಡಿದ್ದೇನೆ ನಾನು. ಅಡೆ ಮೀನು ಒಳ್ಳೆಯ ಒಂದು ಸ್ಮೂತ್ ಮೀನು. ಇದನ್ನು ಚಂದ ಮಾಡಿ ತೊಳೆದು ನಾಲ್ಕೈದು ಸರ್ತಿ ತೊಳೆದು ಉಂಟಲ್ಲ, ಅದನ್ನು ಸೈಡಿಗೆ ಇಡ್ತೇನೆ ನಾನು. ಇದರಲ್ಲಿ ಎಂಥ ನಂಜಿರುವುದಿಲ್ಲ, ಒಳ್ಳೆ ಸ್ಮೂತ್ ಮೀನು, ಬೇಗ ಬೇಯ್ತದೆ ಇದು. ಹೆಲ್ತಿಗೆ ಕೂಡ ಇದು ತುಂಬ ಒಳ್ಳೆಯದು. ಈಗ ಒಂದು ಬಾಣಲೆಗೆ ನಾನು ಬಿಸಿಯಾದ ಮೇಲೆ ಎರಡು ಚಮಚ ತೆಂಗಿನೆಣ್ಣೆ ಹಾಕ್ತೇನೆ. ಯಾವುದು ಎಣ್ಣೆ ಕೂಡ ತಗೊಳ್ಬೋದು, ತೆಂಗಿನೆಣ್ಣೆನೇ ಬೇಕಂತ ಇಲ್ಲ. ಮತ್ತು ಒಂದು ಹತ್ತು ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಜಾಸ್ತಿ ಬ್ಯಾಡಗಿ ಮೆಣಸು ಬೇಡ, ಎಷ್ಟು ಮೀನುಂಟು ನೋಡಿ ಅಷ್ಟೇ ಮಸಾಲೆ ಹಾಕಬೇಕು. ಮತ್ತು ಜಾಸ್ತಿ ತೆಂಗಿನಕಾಯಿ ಹಾಕೋದು, ಜಾಸ್ತಿ ಮಸಾಲೆ ಹಾಕಿದರೆ ಅದು ಒಳ್ಳೆಯದಾಗೋದಿಲ್ಲ. ಮೀನನ್ನು ನೋಡಿ ಮಸಾಲೆಯನ್ನು ಹಾಕಬೇಕು. ಮಸಾಲೆ ಮಾಡಿಟ್ಟು ಮೀನು ತರಲಿಕ್ಕೆ ಹೋಗಿ ಹೋಗೋದಷ್ಟು ನನಗೆ ಒಳ್ಳೆಯದಾಗೋದಿಲ್ಲ, ಮೀನು ಪದಾರ್ಥ ಕೂಡ ಒಳ್ಳೆಯದಾಗೋದಿಲ್ಲ. ಪೆಪ್ಪರ್ ಕಾರ್ನ್ಸ್ ಉಂಟಲ್ಲ, ಒಂದು ಐದು ಹಾಕಿದ್ದೇನೆ, ಇದು ಕರಿಮೆಣಸು. ಆಮೇಲೆ ಜೀರಿಗೆ ಒಂದು ಕಾಲು ಟೀ, ಇದು ಮೆಂತೆ ಕಾಲು ಟೀ ಸ್ಪೂನು, ಜೀರಿಗೆ ಎರಡು ಟೀ ಸ್ಪೂನು, ಹಾಗೆಯೇ ಕೊತ್ತಂಬರಿ ಬೀಜ ಉಂಟಲ್ಲ ಅದು ನಾಲ್ಕು ಟೇಬಲ್ ಸ್ಪೂನ್ ಹಾಕಿದ್ದೇನೆ. ಅಂದರೆ ಒಂದು ಕೈಯಲ್ಲಿ ಮುಷ್ಟಿಯಲ್ಲಿ ಒಂದು ಮುಷ್ಟಿ ಹಾಕಬೇಕು. ಅವೇ ಕಾಲು ಒಂದು ನಾಲೈನು ಒಂದು ಒಂದು ಪೆಪ್ಪರ್ ಕಾರ್ನ್ಸ್ ಪಾಡ್ದೆ ಎಡ್ಡೆ ಮುಂಚಿ, ಕಾಲು ಟೀ ಸ್ಪೂನು ಮೆಂತೆ ಪಾಡ್ದೆ, ಬೊಕ್ಕ ರಡ್ಡು ಟೀ ಟೀ ಸ್ಪೂನು ಜೀರಿಗೆ ಪಾಡ್ದೆ, ನಾಲ್ಕು ಟೇಬಲ್ ಸ್ಪೂನು ಕೊತ್ತಂಬರಿ ಪಾಡ್ದೆ ಪಣ್ಯಾನು. ಬೊಕ್ಕ ಬೆಳ್ಳುಳ್ಳಿ ಒಂಜಿ ನಾಲೈದು ಸಲ ಪಾಡೋಡು, ಬೊಕ್ಕ ಒಂಜಿ ನೀರುಳ್ಳಿ ಪಜ್ಜಿ ಕಿನ್ನೆ ಕುತ್ತುದು ಪಾಡೋದು ಪೊತ್ಪರೆಗ್ ಫ್ರೈ ಅವಡು ಪಂದಿಜ್ಜೋ ಪಜ್ಜಿಯೇ ಪಾಡೋಲಿ. ಅರ್ಧ ತೆಂಗಿನಕಾಯಿಯನ್ನು ನಾನು ಇಲ್ಲಿ ತುರಿಯನ್ನು ಇಟ್ಕೊಂಡಿದ್ದೇನೆ. ಸಣ್ಣ ತೆಂಗಿನಕಾಯಿ ಇದು, ಜಾಸ್ತಿ ರಸ ಮಾಡೋದಿಲ್ಲ ನಾನು, ಸ್ವಲ್ಪವೇ ಮಾಡೋದು. ತಾರ ಎಲ್ಲ ಜಾಸ್ತಿ ಪಾಡ್ದು ಸಾಮಾನೆಲ್ಲ ಜಾಸ್ತಿ ಪಾಂಡಲ ಎಡ್ಡೆ ಆಪುಜಿ, ಹದಾವೊಡು. ಟರ್ಮರಿಕ್ ಒಂಜಿ ಚಮಚ ಪಾಡ್ದೆ. ಐತ ಬೊಕ್ಕ ಒಂದು ಬೆಳ್ಳುಳ್ಳಿ ನಾಲಿ ಸಲ ಪಾಡ್ದು ಒಂಜಿ ಕಿನ್ಯ ನೀರುಳ್ಳಿನ ಕಟ್ ಮಲ್ತದ್ದು ಪಾಡೋಡು. ನೀರುಳ್ಳಿ ಹುರಿಯೋದು ಬೇಡ, ಹಸಿ ಹಾಕಿದರೆ ಸಾಕು. ಬೆಳ್ಳುಳ್ಳಿ ನಾಲ್ಕು ಎಸಳು, ಒಂದು ಸಣ್ಣ ನೀರುಳ್ಳಿ, ಇಷ್ಟೇ ಸಾಕು ಬೆಳ್ಳುಳ್ಳಿ. ಮತ್ತು ಒಂದು ನೀರುಳ್ಳಿ ಸಣ್ಣದು ಕಟ್ ಮಾಡಿ ಹಾಕುದು, ಹಸಿ ಹಾಕಿ ಆಯಿತಾ, ಇದನ್ನು ಹುರಿಯೋದು ಬೇಡ. ಬಾಣಲಿಗೆ ನಾನು ತೆಂಗಿನಕಾಯಿ ಹಾಕ್ಕೊಂಡದ್ದು ಮಾತ್ರ, ಅದನ್ನು ಫ್ರೈ ಮಾಡೋದಿಲ್ಲ, ಮಸಾಲ ಮಾತ್ರ ಫ್ರೈ ಮಾಡೋದು, ನೆನ್ಪಿಟ್ಕೊಳ್ಳಿ. ಸಣ್ಣ ನಿಂಬೆ ಗಾತ್ರದ ಹುಳಿ, ಇಷ್ಟೇ, ಬೇರೆ ಎಂತ ಇಲ್ಲ ಹಾಕಲಿಕ್ಕೆ. ಇದನ್ನು ಸಣ್ಣ ರುಬ್ಬೋದು, ನೀರ ನೀರಿದ್ದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸಣ್ಣ ರುಬ್ಬೋದು. ರುಬ್ಬಿ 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 ಈಗ ಸಣ್ಣ ರುಬ್ಬಬೇಕು. ರುಬ್ಬಿ ಉಂಟಲ್ಲ, ನೈಸ್ ಪೇಸ್ಟ್ ಮಾಡಬೇಕು. ಮತ್ತು ನೀರು ಎಷ್ಟು ಹದ ಬೇಕು ಅಷ್ಟೇ ಹದ ಹಾಕ್ಕೊಂಡ್ರೆ ಆಯಿತು. ಸಣ್ಣ ಪೇಸ್ಟ್ ಆಯಿತು ನೋಡಿ. ಈಗ ಸಣ್ಣ ಪೇಸ್ಟ್ ರೆಡಿ ಆಯಿತು ಮಸಾಲ. ಸಣ್ಣ ನೈಸ್ ಪೇಸ್ಟ್ ಮಲ್ತದ್ದು ಮಸಾಲವನ್ನು ಹದ ಮಲ್ಪು ನೈಸ್ ಆಗಿದೆ. ನೀರುಂಟಲ್ಲ, ನಿಮಗೆ ಎಷ್ಟು ಬೇಕಷ್ಟು ದಪ್ಪ ಇಟ್ಕೊಳ್ಳಿ. ನಾನು ಸ್ವಲ್ಪ ಮೀನಿನ ಮಸಾಲ ದಪ್ಪ ಮಾಡೋದು. ಇಲ್ಲಿ ಮಣ್ಣಿನ ಇದನ್ನು ಬಿಸಲೆಯನ್ನು ಇಟ್ಕೊಂಡಿದ್ದೇನೆ ನಾನು. ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು ನಾನು ಮೀನನ್ನು. ಮಣ್ಣಿನ ಪಾತ್ರೆಯಲ್ಲಿ ಮೀನಿನ ಪದಾರ್ಥ ಮಾಡುವಾಗ ಮಣ್ಣಿನ ಪಾತ್ರೆ ತುಂಬ ಬಿಸಿಯಾಗಿ ಗುಳು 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 ಕುದೀತದೆ. ಅದಕ್ಕೆ ಮೀನುಂಟಲ್ಲ ಜಾಸ್ತಿ ಹೊತ್ತು ಬೇಯಿಸಬಾರ್ದು, ಅದೆಲ್ಲ ಮೀನು ಆಮ್ಲೆಟ್ ಆಗಿ ಆಗ್ತದೆ. ಇಲ್ಲಿ ನೀರು ಉಂಟಲ್ಲ, ನಾನು ಒಂದು ಮೂರು ಸರ್ತಿ ಮೂರು ಲೋಟ ಹಾಕಿಕೊಳ್ತೇನೆ. ಮತ್ತೆ ಕಮ್ಮಿ ಆದರೆ ಮತ್ತೆ ಹಾಕಿಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಅದಕ್ಕೆ ಹೇಳೋದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿಯನ್ನು ಮಾಡಿಕೊಳ್ಬೇಕು. ಚೂರ್ಚೂರು ನೀರು ಪಾಡೊಂದು ಕನ್ಸಿಸ್ಟೆನ್ಸಿ ಮಲ್ಪುಲೆ, ಏತ್ ದಪ್ಪ ಪೋಡು ಪಂದು ಒರಾನೆ ನೀರು ಪಾಡ್ರೆ ಪೋರೆ ಬಲ್ಲಿ, ನಮ್ಮ ಅವೇನು ಇಂಚೆ ಇಂಚ ಕಲಾಡೋದು ತೋಡು ನೋಡ್ಬೇಕು ಹೀಗೆ ಹೀಗೆ ಮಾಡಿಕೊಂಡು. ನೋಡಿ ಈಗ ನೀರು ಕಮ್ಮಿ ಆಯ್ತು ಅಂತ ಅನಿಸ್ತದೆ ನನಗೆ. ಸೌಟಲ್ಲಿ ದಪ್ಪ ಇಟ್ಕೊಂಡಿದ್ದೆ ಮಸಾಲ, ಅದಕ್ಕೆ ನೋಡಿ ಇಷ್ಟು ಮಾಡಿದ್ದೆ ನಾನು. ಸೌಟಿಂದ ಸ್ವಲ್ಪ ದಪ್ಪ ಇರಬೇಕು. ಒಂದು ಸಣ್ಣ ನೀರುಳ್ಳಿ, ಎರಡು ಕಾಯಿ ಮೆಣಸು, ಒಂದು ಶುಂಠಿಯನ್ನು ಹಾಕಿ ನಾನು ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ತುಂಬ ಪರಿಮಳವಾಗಿ, ತುಂಬ ಟೇಸ್ಟಿಯಾಗಿ, ತುಂಬ ರುಚಿಕರವಾದ ಮೀನಿನ ಸಾರಾಗ್ತದೆ ಹೀಗೆ ಮಾಡಿದರೆ. ಮತ್ತು ಬಂಗಡೆ ಮೀನಾದರೆ ಸ್ವಲ್ಪ ಏಳು ನಿಮಿಷ ಕುದಿಸಬೇಕು. ಈ ಅಡೆ ಮೀನು ಉಂಟಲ್ಲ, ಅದೆಲ್ಲ ಸಣ್ಣ ನಸೆ ಮೀನು, ಅಂದರೆ ಮೆದು ಮೀನು, ಅದೆಲ್ಲ ಐದು ನಿಮಿಷ ಕುದಿದ್ರೆ ಕುದಿಸಿದರೆ ಸಾಕು. ಇದನ್ನು ಹಾಕ್ತಾ ಇದ್ದೇನೆ. ನಿಮಗೆ ಕಾಯಿ ಮೆಣಸು ಉಂಟಲ್ಲ, ಖಾರ ಬೇಕಾದರೆ ಇನ್ನು ಖಾರದ ಮೆಣಸು ಒಂದು ಐದಾರು ಸೇರಿಸ್ಕೊಂಡ್ರೆ ರಸ ಉಂಟಲ್ಲ, ಅದು ಖಾರ ಆಗ್ತದೆ. ಮತ್ತು ಅಲ್ಲಿ ಕೆಂಪು ಮೆಣಸು ಜಾಸ್ತಿ ಹಾಕಿ ಒಂಥರ ಎಂತ ಹೇಳ್ತಾರೆ, ನೋಳಿ ನೋಳಿ ಆಗ್ತದೆ, ಅದು ಅಂಟಂಟಾಗ್ತದೆ ಗ್ರೇವಿ. ಅದಕ್ಕೆ ಉಂಟಲ್ಲ ಕಾಯಿ ಮೆಣಸು ಜಾಸ್ತಿ ಸೇರ್ಕೊಂಡು ಸೇರಿಸ್ಕೊಂಡ್ರೆ ಕಾ ರಸ ಉಂಟಲ್ಲ ಖಾರ ಆಗ್ತದೆ. ಈಗ ಉಪ್ಪು ಸ್ವಲ್ಪ ನೋಡ್ಕೊಳ್ಳಿ, ಉಪ್ಪು ಹಾಕಿದ್ದು ನಾನು ಕ್ಲಿಪ್ ಮಿಸ್ ಆಗಿದೆ. ಈಗ ಸರೀ ಮಸಾಲ ಪರಿಮಳ ಬಂದು ಕುದಿದಾದ ಮೇಲೆ ಮೀನು ಹಾಕೋದು ನಾವು. ಐದು ನಿಮಿಷ ಕುದಿದ್ರೆ ಸಾಕು ಮೆದು ಮೀನಿದು. ಮೀನು ಬಂಗಡೆ ಎಲ್ಲ ಆದರೆ ಒಂದು ಐದು ನಿಮಿಷ ಏಳು ನಿಮಿಷ ಕುದೀಲಿ, ಅದು ಬೇಯಬೇಕಲ್ಲ. ಬಂಗಡೆ ಸ್ವಲ್ಪ ಲೇಟಾಗಿ ಬೇಯುತ್ತದೆ, ಇದೆಲ್ಲ ಬೇಗ ಬೇಯ್ತದೆ. ನೀವು ಮಣ್ಣಿನ ಮಡಕೆಯದ್ದು ಬಿಸಲೆಯದ್ದು ಬಿಸಿಗೆ ಉಂಟಲ್ಲ, ಮೀನು ಬೇಗ ಬೆಂದು ಹೋಗ್ತದೆ. ಅದಕ್ಕೆ ಇಳಿಸಿದ ಮೇಲೆ ಕೂಡ ಅದು ಗುಳುಗುಳು ಆಗ್ತಾ ಇರ್ತದೆ. ನೀವು ಬೇಕಾದರೆ ಚೆಕ್ ಮಾಡಿ, ಅದರಲ್ಲೇ ಕುದಿದ್ರೆ ಸಾಕು. ಮತ್ತು ಸ್ಟೀಲ್ ಪಾತ್ರೆಯಲ್ಲೆಲ್ಲ ಮೀನಿನ ಪದಾರ್ಥ ಮಾಡಿದರೆ ಪಾತ್ರೆ ವಾಸನೆ ಬರ್ತದೆ, ಅದು ತಿನ್ನಲಿಕ್ಕೆ ಆಗುವುದಿಲ್ಲ. ಮತ್ತು ಅದರಲ್ಲಿ ಬೇರೆ ಪದಾರ್ಥ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಇಲ್ಲಿ ಉಪ್ಪು ಹಾಕಿದ್ದೇನೆ, ಉಪ್ಪು ಸ್ವಲ್ಪ ಕಮ್ಮಿ ಇತ್ತು. ಮತ್ತು ಆ ಸ್ಟೀಲಿನ ಪದಾರ್ಥ, ಮಣ್ಣಿನ ಪದಾರ್ಥ ಇದು ಮಾಡೋದು, ಮೀನಿನ ಪದಾರ್ಥ ಸ್ಟೀಲಲ್ಲಿ ಮಾಡೋದು, ಅದರಲ್ಲಿ ಮತ್ತೆ ತರಕಾರಿ ಮಾಡೋದು, ಅದೆಲ್ಲ ಒಳ್ಳೆಯದಾಗೋದಿಲ್ಲ.
ನೋಡಿ, ಕೊಚ್ಚಲಕ್ಕಿ ಅನ್ನ ಹಾಕ್ಕೊಂಡಿದ್ದೇನೆ, ಮತ್ತು ಮೂಡೆ ಕೂಡ ಹಾಕ್ಕೊಂಡು ನಾನು ಗಮ್ಮತ್ತಲ್ಲಿ ತಿಂತೇನೆ. ಹೀಗೇನೆ ನನ್ನ ರೆಸಿಪಿ, ತುಂಬ ಮೀನಿನ ರೆಸಿಪಿ ಹಾಕಿದ್ದೇನೆ. ಅದನ್ನು ನೋಡಿಕೊಂಡು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಒಳ್ಳೊಳ್ಳೆ ರೆಸಿಪಿಯನ್ನು ಕಲಿಬೋದು. Vinu Shetty's Kitchen chicken recipe, Vinu Shetty's Kitchen veg recipe, Vinu Shetty's Kitchen fish recipe ಹಾಕಿದ ತಕ್ಷಣ ನನ್ನ ರೆಸಿಪೀಸ್ಗಳು ಬರ್ತವೆ. ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. ಹೀಗೇನೆ ರೆಸಿಪೀಸ್ ಎಲ್ಲ ಹಾಕ ಹಾಕ್ತಾ ಇರ್ತೇನೆ ನಾನು. ಇದುವರೆಗೆ ಹಾಕಿದ ವೀಡಿಯೋಸ ನೋಡಿ ಆಯಿತಾ. ಟೆಂಪಲ್ ಅದೆಲ್ಲ ಹಾಕಿದ್ದೇನೆ, ಜಾತ್ರೆದೆಲ್ಲ. ಎಲ್ಲಿಯಾದರೂ ಹೋದರೆ ನಾನು ವೀಡಿಯೋ ಮಾಡಿ ಹಾಕೋದು. ನೋಡುವ, ಈಗ ಮೀನಿನ ಪದಾರ್ಥದಲ್ಲಿ ಊಟ ಮಾಡ್ತೇನೆ, ಮತ್ತು ನೋಡುವ ನೆಕ್ಸ್ಟ್ ರೆಸಿಪಿ ಒಂದು ಮಾಡಿ ಹಾಕ್ತೇನೆ. ಅಲ್ಲಿ ತನಕ take care.
Under the boughs where the shadows play, the wind hums songs at the break of day.